ನೋಡ್ರಿ ಫ್ರೆಂಡ್ಸ್, ಪೆಟ್ಟಿಗೆ ಕವರ್ ಇದು ಹೊಸದು ಹೊಲ್ಸೀವಿ. ಹೆಂಗೆ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ನಮ್ಮ ಪೆಟ್ಟಿಗೆ ಮಸ್ತ್ ಡೆಕೋರೇಟ್ ಆಗೈತಿ. ನಮಸ್ಕಾರ ವೀಕ್ಷಕರೇ, welcome back to Akash Managuli family vlog.
ನಮಸ್ಕಾರ ವೀಕ್ಷಕರೇ.
Last time ಎಲ್ಲ ಇನ್ಸ್ಟ್ರೂಮೆಂಟ್ ಮಾಡಿದ್ವಿ. ಈ ಇನ್ಸ್ಟ್ರೂಮೆಂಟ್ ಇದು ನಾವು ಭಾಳ ತೋರಿಸಿದ್ದಿಲ್ಲ, ಅದಕ್ಕೆ ಇದ್ರದ್ದು ಒಂದು ಸ್ಪೆಷಲ್ ವಿಡಿಯೋ ಮಾಡಾಕತ್ತೀವಿ, ಬರ್ರಿ ನೋಡೋಣಂತ.
ತೋರಿಸಿದ್ದಿಲ್ಲ.
ಇದು ಆ್ಯಕ್ಚುಲಿ ನಮ್ಮ ಮನೆಯವ್ರು ಹೇಳ್ತಾರೆ, ನನ್ಗೆ ಇದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ.
ಹಾರ್ಮೋನಿಯಂ ಗೊತ್ತಿಲ್ಲ. ಬಾ ಶಶಿ ಈ ಕಡೆ.
ಹಾಂ ಹ್ಞೂ
ಇದು ಹಾರ್ಮೋನಿಯಂ ಸುಮಾರು ನನ್ನ ಅಂದಾಜು ಅಂದ್ರೆ ಒಂದು ಒಂದು ನೂರ ಐವತ್ತು ವರ್ಷ ಮ್ಯಾಗಿರ್ಬೋದು ಇದು ಹಾರ್ಮೋನಿಯಮ್.
ಹ್ಞೂ ಹ್ಞೂ
ಇದು ಎಲ್ಲ ಶ್ರೀ ಸೋಮೇಶ್ವರ ಭಜನಾ ಮಂಡಳಿ ಅಂತೇಳಿ ನಮ್ಮ ಟೀಮ್ ಭಜನಾ ಸಂಘದ ಹೆಸರು.
ಹ್ಞೂ
ಇವರು ಮುಗುಳ್ಕೋಡು ಸಿದ್ದರಾಮೇಶ್ವರಪ್ಪ ಅವರು.
ಹಾಂ
ಇದು ಮನಗೂಳಿ ಅಂತೇಳಿ ನಮ್ಮ ಶಶಿ ಸ್ಪೆಷಲ್ ಆಗಿ ಇದನ್ನು ಎಡಿಟ್ ಮಾಡ್ಯಾನ ಶಶಿನೇ.
ಎಡಿಟ್ ಮಾಡ್ಯಾರ ನಮ್ಮ ಎಡಿಟರ್ ಶಶಿ. ಹ್ಞೂ
ಇದು ಈ ರೀತಿ ಐತಿ. ಇದು ನಮ್ದೆಲ್ಲ ಕಾಂಟ್ಯಾಕ್ಟ್ ನಂಬರ್ ಅದ.
ಹಾಂ ಕೆಳಗ ಇಲ್ಲಿ ಅತ್ತಿಯವ್ರ ಫೋಟೋ ಮತ್ತು ಪುನೀತ್ ರಾಜ್ಕುಮಾರ್, ಇವರೆಲ್ಲ ದೊಡ್ಡ ದೊಡ್ಡ ಕಲಾವಿದರು, ಮರೆಯಲಾರದ ಮಾಣಿಕ್ಯ ಅಂತಾರಲ್ಲ ಹಂಗೆ ನೋಡ್ರಿ ಇವ್ರು.
ಪುನೀತ್ ರಾಜ್ಕುಮಾರ್ ಫೋಟೋ, ಕಲಾವಿದರು. ಇದು ನಮ್ಮವರು ಬಿಟ್ಟು ಹೋಗ್ಯಾರ ಅಂತೇನಿಲ್ಲ, ಅವರೇ ಇದ್ರಾಗ ಅದಾರ. ಇದನ್ನು ನಮ್ಮ ತಾಯಿನೇ. ನಾ ಇಷ್ಟು ಬೆಳಿಬೇಕು, ಇಷ್ಟು ಹೆಸರು ಮಾಡಬೇಕು ಅಂತ ನಿಮ್ಮೆಲ್ಲರ ಆಶೀರ್ವಾದ ನಾವು ಪಡ್ಕೋಬೇಕಾದ್ರ ಕಾರಣನೇ ಇದೆ. ಇದು ಯಾವಾಗ ನಮ್ಮ ಮನೆಗೆ ಬಂದಾಳಕಿ ಲಕ್ಷ್ಮೀ ತಾಯಿ ಸರಸ್ವತಿ ಬಂದಾಳ, ಅವಾಗಿನ ಹಿಡ್ಕೊಂಡು ನಮಗೆ ಯಾವುದೇ ರೀತಿಯಿಂದ ಯಾವ ಸಹಾಯ ಎಲ್ಲಿ ಏನೇ ಬೇಕು ಎಲ್ಲ ಇದರಿಂದನೇ. ನಾವು ಒಂದು ಹೊತ್ತೂ ಇದನ್ನ ನೆನೆಸ್ಕೊಂಡ್ಲಾರ್ದೆ ನಾವು ಯಾವುದೇ ರೀತಿ ಇರಂಗಿಲ್ಲ. ಆ ರೀತಿ ನಮ್ಮ ಮನೆಗೆ ಐತಿದು. ನಾವು ಯಾವತ್ತೂ ಮರಿಲಾರ್ದಲ್ಲ. ನಮ್ಮ ತಾಯಿ ಹೋಗ್ಯಾಳಂದ್ರೂ ನಮ್ಮ ತಾಯಿ ಇದ್ರಾಗ ಅದಾಳ.
ಇದು ಯಾವಾಗ ಇದು ಎಷ್ಟಕ್ಕೆ ತಗೊಂಡಿನ ಅಂದ್ರಲ್ರಿ ಇದು
ಇದನ್ನ ತೊಗೊಂಡಿದ್ದು ಹನ್ನೆರಡು ನೂರು ರೂಪಾಯಿ.
ಅವಾಗ?
ಅವಾಗ ನಮ್ಮ ತಾಯಿ ತೊಗೊಂಡಿದ್ದು ಹನ್ನೆರಡು ನೂರು ರೂಪಾಯಿ ತೊಗೊಂಡಾರ.
ಹ್ಞೂ
ಇದು ಮನಗುಳಿಗೆ ಇತ್ತು ಪೆಟ್ಟಿಗೆ. ಫಸ್ಟಿನ ಸ್ಟಾರ್ಟಿಂಗ್ ಇದ್ದಿದ್ದೇ ಮನಗುಳ್ಯಾಗ, ಇನ್ನಾದರೂ ಮನಗುಳ್ಯಾಗ ಐತಿ.
ಹ್ಞೂ
ಇದನ್ನ ತೊಗೊಂಡಿದ್ದು
ಇದಕ್ಕೆ ಅವಾಗಿನ ಕಾಲದಾಗ ಎಷ್ಟು ಕೊಟ್ಟಿನ ಅಂದ್ರಲ್ರಿ?
ಹನ್ನೆರಡು ನೂರು ರೂಪಾಯಿ. ಹನ್ನೆರಡು ನೂರು ಅಂದರೆ ಅವಾಗ ಎಷ್ಟು ಬೆಲೆ ಬಾಳ್ತಿತ್ತು ಗೊತ್ತಿಲ್ಲ. ತೊಗೊಂಡೇ ನಮ್ಮ ಅವ್ವಾರ ಅಂದ್ರೆ ಒಂದು ಒಂದು ಐವತ್ತು ವರ್ಷ ಆಗಿರ್ಬೇಕು ನಮ್ಮ ಮನೆಗೆ ಬಂದು.
ಹ್ಞೂ
ಸುಮಾರು ನನ್ನ ಅಂದಾಜು ಒಂದು ಒಂದು ನೂರ ಐವತ್ತು ಯಾಕಂದ್ರೆ ಎರಡು ನೂರು ವರ್ಷ ಸನೇ ಐತಿ. ಒಂದು ಎರಡು ಮೂರು ತಲೆ ಹೋದವು ಈಗ ಇದ್ರಾಗ.
ಹ್ಞೂ ಹ್ಞೂ
ಅವಾಗ ಹನ್ನೆರಡು ನೂರು ತೊಗೋಬೇಕಾದ್ರೆ ನಮ್ಮ ಅವ್ರ ಹತ್ರ ರೊಕ್ಕ ಇದ್ದಿದ್ದಿಲ್ಲ. ಅವಾಗ ಎಷ್ಟು ಅಲ್ಲಿ ಇಲ್ಲಿ ಗೊಳೆ ಮಾಡ್ಕೊಂಡು ಮತ್ತೆ ಆರು ಇವ್ರ ಕಡೆ ಸಾಲ ಇಸ್ಕೊಂಡು ಹನ್ನೆರಡು ನೂರು ರೂಪಾಯಿ ಕೊಟ್ಟು ಇದನ್ನು ತೊಗೊಂಡು ನೂರ ಐವತ್ತು ನೂರ ಎಂಬತ್ತು ರೂಪಾಯಿ ಕೊಟ್ಟು ರಿಪೇರಿ ಮಾಡಿಸಿದ್ರು ಇದನ್ನು ಅವಾಗೆ.
ಹ್ಞೂ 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 ಹ್ಞೂ
ಅವಾಗಿನ ಪೇಟಿ ಇದು. ಸುಮಾರು ನಾನು ನೋಡ್ಲಕ್ಕಾಗಿನೂ ಈ ರೀತಿ ಪೆಟ್ಟಿಗೆ ನನಗೆ ಕಾಣಿಸಿಲ್ಲ. ಇನ್ನೂರು ಆದರೂ ಇರ್ಬೋದು, ನಾನು ನೋಡಿಲ್ಲ.
ಹ್ಞೂ
ಹಿಂಗೈತಿ ಇದು.
ಓಪನ್ ಮಾಡೋದು
ಓಪನ್ ಮಾಡೋದು ಹಿಂಗೈತಿ. ಬಾ ಶಶಿ. ಈ ರೀತಿ ಮಾಡ್ಯಾರ. ಇದು ವರ್ಕ್ ಮಾತ್ರ ಮಾಡ್ಯಾನ, ಸೂಪರ್ ವರ್ಕ್ ಮಾಡ್ಯಾನ.
ಹಾಂ ಹ್ಞೂ ಹ್ಞೂ ಇದು ಎಲ್ಲೆಲ್ಲಿ ಮಾಡ್ಯಾರ ಅಂತ ಹೇಳಿ ಲಾಸ್ಟ್ ವಿಡಿಯೋನಾಗ ಎಂಡಿಂಗ್ ನೋಡ್ರಿ,
ಹಾಂ, ಎಲ್ಲ ಎಲ್ಲ ಹೇಳ್ತೀನಿ. ಇದು ವಿಡಿಯೋ ಎಂಡಿಂಗ್ ಹೇಳ್ತೀನಿ. ಅವ್ರ ತಾಲೂಕಾ ಜಿಲ್ಲಾ ನಿಮ್ಗೆ ನಂಬರು ಕೊಡ್ತೀವಿ.
ಅವ್ರ ಕಾಂಟ್ಯಾಕ್ಟ್ ನಂಬರು ಕೊಡ್ತೀವಿ. ನೀವು ಪೆಟ್ಟಿಗೆ ರಿಪೇರಿ ಮಾಡಿಸ್ಬೇಕು, ಒಳ್ಳೇದಾಗಿ ಕರೆಕ್ಟಾಗಿ ಮಾಡಿಸ್ಬೇಕಂದ್ರೆ ಅಲ್ಲಿ ಹಾಕ್ರಿ.
ಈ ರೀತಿ ಇದ್ರಾಗ ಒಂದು ಯಾವ್ದು ರೀತಿ ಪ್ಲೌಡ್ ಇಲ್ಲ, ಎಲ್ಲ ಸಾಗುವಾನಿ.
ಎಲ್ಲ ಸಾಗುವಾನಿ ಕಟ್ಟಿಗೆ.
ಎಷ್ಟೈತಿ ಇದು, ಒಂದು ಯಾವುದೋ ಒಂದು ಸಣ್ಣ ಚೂರುನು ಐತೆ ಅಂದ್ರೂ ಎಲ್ಲ ಸಾಗುವಾನಿ ಇದೆ. ಈ ಸ್ವರದ್ದು
ಆ್ಯಕ್ಚುಲಿ ಪೆಟ್ಟಿಗೆ ಮುಟ್ಬೇಕಾದ್ರೆ ಭಾಳ ಮಡಿದಿಂದ ಇರ್ಬೇಕು.
ಇರ್ತೀವಿ ನಾವು. ಇವೆಲ್ಲ ಸ್ವರಗಳದ ಅಂದ್ರೂ ಸಹಿತ ಇದು ಒಳಗಿನ ಕಡ್ಡಿನೂ ಸಾಗೋಣಿದೆ, ಎಲ್ಲ ಸಾಗೋಣಿ ಒಳಗೆ ಅಷ್ಟು ಏನಂದ್ರೂ ಒಂದು ಒಂದು ಎಷ್ಟು ಪ್ಲೌಡ್ ಯೂಸ್ ಇಲ್ಲ.
ಹ್ಞೂ ಇದು ಎಷ್ಟು ಅದ ಅಂದ್ರಲ್ರಿ?
ಇದು ಸವಾ ಚಾರ್ ಸಪ್ತ ಆಯ್ತು ಇದು.
ಚಾರ್ ಸಪ್ತ.
ಹ್ಞೂ, ಸವಾ ಚಾರ್ ಸಪ್ತ ಅಂತ ಹೇಳ್ತಾರೆ.
ಹಾಂ.
ಇದು ಪೇಟಿಗೆ ಮುಂದಿನ ಕೀಬೋರ್ಡು ಈ ರೀತಿ ಮಾಡ್ಯಾರ.
ಹ್ಞೂ
ಇವು ಇದಿಷ್ಟು ಹೊಸದು ಮಾಡ್ಯಾನ.
ಹ್ಞೂ
ಆಮೇಲೆ ಇದೇನು ಬೋರ್ಡ್ ಐತಲ್ಲ ಪೂರಾ, ಇದು
ಹಾಂ
ಇದು ಪೂರಾ ಅಖಂಡ ಏನೈತಿ ಬೋರ್ಡ್ ಪೂರಾ ಸಾಗವಾನಿ ಇದು, ಎಲ್ಲಿ ಜಾಯಿಂಟ್ ಇಲ್ಲ,
ಹ್ಞೂ ಹ್ಞೂ ಪೂರ.
ಪೂರಾ ಅಖಂಡ ಸಾಗವಾನಿ ಪಳಿನೇ.
ಹ್ಞೂ
ಇದು ಪೂರಾ ಏನೈತಿಲ್ಲ, ಇದು ಪೂರಾ ಸಾಗವಾನಿ ಇದೆ, ಇದು ಅಖಂಡ ಸಾಗವಾನಿ ಪಳಿನೇ, ಎಲ್ಲಿ ಜಾಯಿಂಟ್ ಇರ್ತಾವೆ.
ಹ್ಞೂ
ನಮ್ಗೆ ಜಾಯಿಂಟ್ ಇದ್ದಿದ್ದು ಬೇಡ ಅಂತ ಹೇಳಿದ್ವಿ.
ಸೈಡಿಗೆ ಲಾಕ್ ಏನೋ ಹಾಕಿರಲ್ಲ.
ಆಮೇಲೆ ಸೈಡಿಗೆ ಇವು ಲಾಕ್ ಹಾಕ್ಯಾರ, ಅವ್ರು ಮಾಡಿದ ಕೆಲಸ.
ಹ್ಞೂ
ಇದು ಸಾಗವಾನಿದು ಹಾಕ್ಯಾರ, ಇದು ಹಾಕ್ಯಾರ. ಇವು ಸೈಡಿಗೆ ನಾಲ್ಕು ಕಂಬಗಳು ಈ ಥರ ಡಿಸೈನ್ ಮಾಡ್ಯಾರ.
ಹ್ಞೂ
ಈಗ ಇವು ಎರಡು ಹಿಟಕಿ ಏನದಾವ ಇವು ಕೂಡ ಹೊಸ ಹಾಕ್ಯಾರ, ಹೊಸ ಹಾಕ್ಯಾರ.
ಹ್ಞೂ
ಆಮೇಲೆ ಇಲ್ಲಿ ಗುಂಡಿನೂ ಪರಿಶಿ
ಇವು ಇವು ಏನಂತೀರಿ?
ಇವೆಲ್ಲ ಗುಂಡಿ, ಇವು ಸ್ಪೆಷಲ್ ಸ್ವರ ಅಂತ ಹೇಳ್ತಾರೆ.
ಹಾಂ ಹಾಂ.
ಇವೆಲ್ಲ ಗುಂಡಿನೂ ಹೊಸ ಹಾಕ್ಯಾರ, ಇವನು ಎಲ್ಲ ಹೊಸ ಹಾಕ್ಯಾರ.
ಹ್ಞೂ ಇವು ಏನು ಇದಕ್ಕೆ ಯೂಸ್?
ಇವು ಗುಂಡಿ ಇವು ಇಲ್ಲಿ ಹವಾ ಜಾಸ್ತಿ ಇಲ್ಲಿ ಬರಾಕ ಯೂಸ್ ಹಾಕ್ಯಾರ.
ಹ್ಞೂ
ಯಾವ ರೀತಿ ಪೆಟ್ಟಿಗೆ ಮಾಡ್ಯಾರ ಅಂದ್ರೆ ಇದನ್ನ
ಹ್ಞೂ
ನಾವು ತುಳಿದಂತೂ ಬೇಡ, ನಾನಂತೂ ತುಳಿದು ಬಾರ್ಸೇ ಇಲ್ಲ, ಜಸ್ಟ್ ಬರೀ ಇಷ್ಟು ಕಾಲು ಇಳ್ತೀನಿ ಈಗ.
ಹ್ಞೂ
ಅವಾಗಂತೂ ಪೂರಾ ತುಳು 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 ತುಳಿದು ಈಗ ಬೆವರು ಬಂದ್ಬಿಡ್ತಿತ್ತು.
ಇದ್ರ ಆ್ಯಕ್ಚುಲಿ ಇದ್ರ ಎಷ್ಟದ ಅಷ್ಟು ಕೆಲಸ ಕೊಟ್ಟು ಹೊಳ್ಳಿ ಇದ್ರ ರಿಪೇರಿ ಮಾಡಿಸ್ದಂಗೆ ಈಗ.
ಮಾಡಿಸಿದ್ ಮಾಡಿಸಿದಾಗೈತೆ. ನಾವು ರಿಪೇರಿ ಮಾಡಿಸಿದ್ದು ಎಷ್ಟು ರಿಪೇರಿ ಅದು ಖರ್ಚಾಗೈತೆ ಅನ್ನೋದು ಹೇಳ್ತೀನಿ ನಿಮ್ಗೆ ಕೊನೆಗೆ.
ಹ್ಞೂ ಅಷ್ಟು ದುಡ್ದೈತಿ ಪೆಟ್ಟಿಗೆ.
ಹೆಂಗೆ ಖರ್ಚು ಮಾಡ್ಯಾನ, ಹೆಂಗೆ ಕೆಲಸ ಅಂದ್ರೆ ಮುಂದೆ ನಾವು ಮಾಡಿಸಿದ ಕೆಲಸ ಇದು ಅಷ್ಟು ಹೊಸದು, ಇವೆಲ್ಲ ಹೊಸದು, ಇದು ಪಳಿ ಗಿಳಿ ಎಲ್ಲ ಹೊಸವೇ ಅಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಬಾಕ್ಸ್ ಏನೋ ಐತಿಲ್ಲ, ಇದು ಈ ಸೌಂಡ್ ಬಾಕ್ಸ್ ಅವಾಗ ಅಂಟದಲ್ಲೇ ಮಾಡಿದ್ರತ್ತಿದು ನಾವು ಬೀಚದಾಗ ನೋಡಿದಾಗ.
ಹ್ಞೂ ಹ್ಞೂ
ಅವು ವಿಡಿಯೋ ಅದಾವ ನಮ್ಮ ಹತ್ರ.
ಹ್ಞೂ ಝೂಮ್ ಮಾಡು ಶಶಿ.
ಅಂಟದಲ್ಲೇ ಮಾ ಅಂಟ ಜೋ ಮಾಡಿಸಿ ಅಂಟ ಹಚ್ಚಿ ಜೋಟ್ ಮಾಡಿದ್ದಿದು.
ಹ್ಞೂ
ಇದು ಏನಾಗ್ಬಿಟ್ಟಿತ್ತು, ಎಲ್ಲ ಬಾರಿಸಿ ಬಾರಿಸಿ ಒಳಗಿಂದ ಒಳಗೆ ಲೀಕ್ ಆಗಿ ಹವಾನೇ ಸರಿಯಾಗಿ ಪಾಸ್ ಆಗ್ತಿದ್ದಿಲ್ಲ.
ಹ್ಞೂ ಹ್ಞೂ ಮಂದಿ ಸ್ವಲ್ಪ ಜನ ಏನಂತಿದ್ರು, ಏ ಅವ ಈಗ ಪೆಟ್ಟಿಗೆನೇ ತುಳ್ಯಾಕ ಬರಲ್ಲಾಗ್ಯದ, ಪೆಟ್ಟಿಗೆನೇ ತುಳ್ಯಾಕ ಬರಲ್ಲಾಗ್ಯದ.
ಹಂಗಾಗಿ ತ್ರಾಸ ಮಾಡತ್ತಿತ್ತು. ಅವನ ಹತ್ರ ಪೆಟ್ಟಿಗೆ ವಾಜ್ಯ ಅಂತಿದ್ರು. ಆಗ ನಮ್ಮನಿ ಒಳಗಿದ ಎಲ್ಲ ಅಂಟಾಗಿದ್ದು ಬಿಚ್ಚಿಬಿಟ್ಟಿತ್ತು ಅದು. ಎಷ್ಟು ವರ್ಷದಿಂದ ಹಚ್ಚಿದ್ರೋ ಗೊತ್ತಿಲ್ಲ.
ಹ್ಞೂ
ಈಗೆಲ್ಲ ಇದನ್ನು ಎಲ್ಲ ರೆಡಿ ಮಾಡ್ದೆ. ಇವಿಷ್ಟು ಸ್ವರಗಳು ಹೋಗಿದ್ವು. ಇವು ಸ್ವರಗಳು ಹುಡುಕಿ ಹಾಕ್ಬೇಕಂದ್ರೆ ಒಂದು ಎರಡು ಮೂರು ತಿಂಗಳು ಟೈಮ್ ಹಿಡಿತು.
ಹೌದೌದು.
ಇವು ಸ್ವರಗಳು ಇವು ಇವಿಷ್ಟು ಇಪ್ಪತ್ತೊಂದು ಸ್ವರಗಳು ಹೊಸ ಹಾಕ್ಸೀನಿ.
ಹ್ಞೂ
ಇವೆಲ್ಲ ಅಷ್ಟು ಹಳಿ ಸ್ವರನೇ ಅದಾವು.
ಹ್ಞೂ
ಫೀಮೇಲ್ ಸ್ವರ ಹೋಗಿದ್ವು. ಫೀಮೇಲ್ ಸ್ವರ ಆ್ಯಕ್ಚುಲಿ ಸಿಗಂಗಿಲ್ಲ, ಸಿಕ್ಕರು ಕಟ್ ಆಗಿಬಿಡ್ತಾವೆ, ಮುಗಿತಾವು.
ಹ್ಞೂ
ನಾ ಅದು ಭಾಳ ಅದು ಎಲ್ಲಿಂದ ಡೆಲ್ಲಿ, ಪಂಜಾಬೇನೋ ಡೆಲ್ಲಿಯಿಂದ ತರಿಸಿ ಹಾಕ್ಸ್ಯಾರ.
ಹ್ಞೂ ಹ್ಞೂ ಇದೇನು ಓಪನ್ ಆಗುತ್ತೆ?
ಇದನ್ನು ಮಾಡ್ಯಾರ.
ಇದೇನು?
ಇದು ಭತ್ತದೊಳಗೆ ಇರ್ತೈತಿ, ಇದ್ರಾಗ ಏರ್ ಹವಾ ಬರೋದಿಲ್ಲ.
ಹ್ಞೂ ಏನಮ್ಮ
ಇದು ಇಷ್ಟು ಹೊಸ ಮಾಡ್ಯಾರ.
ನೋಡಿ ಇಲ್ಲಿ ನೋಡಿ ಕರೆಕ್ಟ್.
ಇದೆಲ್ಲ ಹಳಿದಿತ್ತು, ಅದನ್ನು ತೆಗೆದು ಅಷ್ಟು ಹೊಸದು ಹಾಕೀನಿ ಅದನ್ನು ಪೂರ.
ಹ್ಞೂ
ಇದನ್ನೆಲ್ಲ ಇದನ್ನು ಎಲ್ಲ ಕರೆಕ್ಟ್ ಕರೆಕ್ಟ್ ಕೆಲಸ ಮಾಡ್ಯಾರ.
ಇವೇನು ಯೂಸ್ ಆಗ್ತಾವ?
ಅದೇ ಹವಕ್ಕೆ ಅವೆಲ್ಲ ಇವೇನು ಜಿಗ್ಗಿದೀವಲ್ಲ ಕ್ಲಿಪ್ಪು, ಹವಾನೇ ಕರೆಕ್ಟ್ ಪಾಸ್ ಮಾಡಿಸ್ತೈತೆ.
ಹಾಂ ಹಾಂ.
ಎಷ್ಟು ತುಳಿತಿರ್ತೈತಿ ಅಷ್ಟು ಹವಾ ಜಾಸ್ತಿ ಬರ್ತೈತಿ.
ಹ್ಮ್ ಈಗೆಲ್ಲ ಇಂಥ ಪೆಟ್ಟಿಗೆ ಸಿಗುದು
ಸಿಗಂಗಿಲ್ಲ, ಚಾನ್ಸೇ ಇಲ್ಲ. ಅದ್ರ ಬಾಡಿ ಎಲ್ಲ ಈಗೆಲ್ಲ ಡಿಸೈನ್ ಗಿಸೈನ್ ಹಂಗೆ ಹಿಂಗೆ ಪ್ಲೌಡ್ನಾಗ ಎಲ್ಲ ಸಿಸ್ಟಮ್ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರೆ ಪೆಟ್ಟಿಗೆ ಮಾತ್ರ ಸಿಗೋದಿಲ್ಲ. ಈ ಪೆಟ್ಟಿಗೆ ಹೆಂಗೆ ವಿಶೇಷ ಮಾಡ್ಯಾರ ಅಂತಂದ್ರೆ, ನಾವು ತುಳಿದು ಬೇಡ್ರಿ, ನಮ್ಮ ಮಗಳು ಬರೀ ಅದ್ರ ಮೇಲೆ ಕಾಲಿಟ್ರೆ ತಾನೇ ಬರ್ತೈತಿ, ಸೌಂಡ್ ಬರ್ತೈತಿ.
ಹ್ಮ್ ಹ್ಮ್ ಹೌದಲ್ಲ, ಬರ್ತದೆ.
ಆ ರೀತಿ ಬಾಮಿ
ಹ್ಮ್ ಇಲ್ಲಿ ಇವು ಕೆಳಗಿನ ಕಿವಕ್ಕೆ ಏನ ಅಂತಾರಲ್ರಿ?
ಅವು ಕಾಲು ಬಾತ ಮೊದಲಿನ ಅದಾವು.
ಬಾ ಆಕ್ಚುಲಿ ಶಶಿ ಸ್ವಲ್ಪ ಈ ಕಡೆ ಬಾ.
ಬಾಮಿ ಮ್ಯಾಕ್ ಹೋಗು,
ಎಲ್ಲರಿಗ ಏನ್ ಅನ್ಸ್ತದ, ಸುಮ್ ಕೂತ್ ಹಂಗೆ ಬಾರಿಸ್ತಾರೇನೋ ಅನ್ಸ್ತದ. ಹಂಗಿರಲ್ಲ, ಇಲ್ಲಿ ಕೆಳಗ ತುಳಿಬೇಕು, ತುಳ್ದಾಗ ಮ್ಯಾಲದು ಇದಾಗುತ್ತ, ಸೌಂಡ್ ಬರ್ತೈತಿ.
ಸೌಂಡ್ ಬರ್ತೈತಿ. ಹ್ಞೂ, ಜಾಸ್ತಿ
ಬಾರ್ಸನು.
ನೀ ಬಾರಿಸ್ಬೇಡ, ಬರೀ ಹಿಂಗೆ ಏರ್ ಹಾಕ, ನಾ ಬಾರಿಸ್ತೀನಿ.
ಹಾ ಪಪ್ಪ ಬರ್. ಹಾ
ಆಗ ಹಾಕು, ಸರಿಯಾಗಿ ಹಾಕು.
ಹ್ಮ್ ತುಳಿ ಆಕಿಗೆ ಇದು ಆಗಂಗಿಲ್ಲ.
ಹ್ಞೂ, ಗಾವಲೈತೆ ಕೂಡು.
ಹಾ ನೀವು ಬಾರಿಸ್ರ ನೋಡೋಣ.
ಬಾರಿಸ್ತೀನಿಲ್ಲ, ಜಾಸ್ತಿ ತುಳಿಸ್ಕೊಳಂಗಿಲ್ಲ.
ಹಾ
ಅವಾಗ ನಾ ಅವಾಗ ತುಳಿದಂತೂ ಸಿಕ್ಕಾಪಟ್ಟೆ. ಈಗ ಬರೀ ಕಾಲಿಟ್ರೆ ಸೌಂಡ್ ಬರಂಗೆ ಮಾಡ್ಯಾನ ಪಾಪ.
ಹಾ ಶಶಿ ಈ ಕಡೆ ಇಲ್ಲಿ ಬಾ, ಇಲ್ಲಿ ನೋಡು, ಇವು ಬಾತ ಅಂತಾರ
ಇವಾಗ ನಾ ಜಸ್ಟ್ ಮೂಮೆಂಟ್ ಮಾಡ್ತೀನಿ ಅಷ್ಟೇ, ಏನು ಜಾಸ್ತಿ ಇಲ್ಲ.
ನೋಡು. ಸೌಂಡ್ ಎಷ್ಟು ಬರ್ತದೆ, ನೀವು ತುಳಿರಿ. ಹ್ಮ್
ಇಷ್ಟೇ, ಇಷ್ಟಿಗೆ ಎಷ್ಟು ಸೌಂಡ್ ಐತೆ ಅದು.
ಒಂದು ಟ್ಯೂನ್ ಬಾರಿಸ್ರಿ ನೀವು.
ಈ ರೀತಿ ಮಾಡ್ಯಾರ ನೋಡ್ರಿ ನಮ್ಮ ಹಾರ್ಮೋನಿಯಂ.
ಜೋರ ಮಾತಾಡ.
ಬಾ ಶಶಿ. ಈ ರೀತಿ ಪಿಟಪ್ ಮಾಡ್ಯಾನ್ರಿ. ಬಾತ ಗೀತ ಎಲ್ಲಾನು ರೆಡಿ ಆಗೈತಿ. ಖರೆ ಜಾಸ್ತಿ ತುಳಿದ್ರಿಂದ ಸ್ವರಕ್ಕೂ ಪೆಟ್ಟು ಬೀಳ್ತೈತಿ. ಅದು ಎಷ್ಟು ನಮಗೆ ಎಷ್ಟು ಅನುಕೂಲ ಬೇಕು ಅಷ್ಟು ತುಳಿದ್ರೆ ಸಾಕಾಗಿರ್ತೈತಿ. ಸುಮ್ಮನೆ ಹಿಂಗೆ ಭಾಳ ಅತಿ ತುಳಿದ್ರಿಂದ ಸ್ವರಕ್ಕೆ ಪೆಟ್ಟು ಬಿದ್ದು ಬಿಡ್ತೈತಿ. ಆಮೇಲೆ ಸ್ವರಕ್ಕೆ ಒಂದೊಂದು ಸಲ ಎದ್ದು ಬಿಡ್ತಾವ ತನ್ನಿಂದ ತಾನೇ.
ಅವ್ರ ಅಡ್ರೆಸ್ ಹೇಳ್ತೀನಿ ನಿಮ್ಗೆ. ಅವರು ಕರ್ನಾಟಕ ಅಲ್ಲ, ಮಹಾರಾಷ್ಟ್ರದವ್ರು ಮಾಡ್ಯಾರ ಇದನ್ನು. ಅವ್ರ ಅಡ್ರೆಸ್ ಇಲ್ಲಿ ಐತಿ.
ಹೇಳ್ತೀನಿ ತಡೀರಿ.
ಅದು ಊರು ದೂರ ಐತಿ, ಸಮೀಪ ಇಲ್ಲ.
ಯಾರಾದರೂ ನಿಮ್ಗೆ ಪೆಟ್ಟಿಗೆ ರಿಪೇರಿ ಮಾಡಿಸ್ಬೇಕು ಅಂತ ಹೇಳಂದ್ರೆ ಹೇಳ್ರಿ.
ಹಾಂ, ಮಾಡಿಸ್ಬೇಕಾಗಿತ್ತಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ.
ಹ್ಞೂ
ಆ ಊರ ಹೆಸರು ವ್ಯಾಹಳಿ ಅಂಥೇಳಿ, ವ್ಯಾಹಳಿ ಅಂತಂತೇಳಿ ಊರ ಹೆಸರು. ಆಮೇಲೆ ಅದು ಅಸಾಳೆ, ಪೋಸ್ಟ್ ಅಸಾಳೆ.
ಪೋಸ್ಟ್ ವ್ಯಾಹಳಿ.
ಹಾಂ, ಪೋಸ್ಟ್ ಅಸಾಳೆ. ಯಾಕಂದ್ರೆ ವ್ಯಾಹಳಿ ಊರ ಪೋಸ್ಟ್ ಅಸಾಳೆ ಅಂತ ಬರ್ತೈತಿ.
ಹ್ಞೂ ಹ್ಞೂ
ತಾಲೂಕಾ ವಾಯಿ, ಜಿಲ್ಲಾ ಸಾತಾರ ಅಂತ ಬರ್ತೈತಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಐತಿ eight four five nine eight five three seven one three. ಇನ್ನೊಂದು ನಂಬರ್ ಐತಿ ಅವ್ರದ್ದು nine eight six zero four six eight six double one. ಊರ ಹೆಸರ ವ್ಯಾಹಳಿ, ಪೋಸ್ಟ್ ಅಸಾಳೆ, ತಾಲೂಕು ವಾಯಿ, ಡಿಸ್ಟಿಕ್ ಸಾತಾರ, ಮಹಾರಾಷ್ಟ್ರ. ಆ ದಾರಿ ಮಾತ್ರ ದೂರ ಆಕೈತಿ, ಕೆಲಸ ಮಾತ್ರ
ನೋಡಿ, ನಿಮ್ಮದು ಪೆಟ್ಟಿಗೆ ಮಾಡಿಸ್ಬೇಕು, ಕೆಲಸ ಸೂಪರ್ ಆಗಬೇಕು, ಆ್ಯಕ್ಯುರೇಟಿ ಆಗ್ಬೇಕಂತಂದ್ರೆ ಅಲ್ಲಿ ಹೋಗಿ ಹಾಕ್ರಿ.
ಕೆಲಸ ಮಾತ್ರ ಸೂಪರ್.
ಏನಿಲ್ಲ ಅಂದರೂ ಮಿನಿಮಮ್ ಒಂದು ಎರಡರಿಂದ ಇಲ್ಲ ಐದು ತಿಂಗಳು ತೊಗೊಂಡಾರ ನಮ್ಮ ಪೆಟ್ಟಿಗೆ ಮಾಡಕ್ಕೆ.
ನಮ್ದಂತೂ ಐದು ತಿಂಗಳು ಟೈಮ್ ತೊಗೊಂಡಾರೆ.
ಇದು ಆ್ಯಕ್ಚುಲಿ ಇದು ಹೊಳ್ಳಿ ರೀ ಹುಟ್ಟಿಸ್ದಂಗೆ ಆಗ್ಯದ ಈಗ ಪೆಟ್ಟಿಗೆ ಪೆಟ್ಟಿಗೆ
ಹ್ಞೂ, ಪೆಟ್ಟಿಗೆ ಎಲ್ಲ ಪೂರಾ ಕೆಲಸ ಮಾಡ್ಯಾರ. ಹೊಳ್ಳಿ ಇದಕ್ಕೇನು ನಾವು ಕೆಲಸ ಮಾಡುವಂಗಿಲ್ಲ ಇನ್ನು.
ಇದನ್ನ ಎತ್ತಬೇಕಂದ್ರೆ ಒಂದು ಕ್ವಿಂಟಲ್ ಐತ್ರಿ ಇದು.
ಎಂಬತ್ತೊಂಬತ್ತೈದು ಕೆ ಜಿ ಮ್ಯಾಗ ಐತಿ.
ಇಬ್ರು ಶಿಸ್ತು ಬಾಡಿ ಗಾರ್ಡ್ ಇದ್ದವ್ರು, ಇದು ಬಾಡಿ ಬಿಲ್ಡರ್ ಇದ್ದಾರೆ ಎತ್ತಬೇಕು ಇದು.
ಹ್ಞೂ ಹ್ಞೂ ವಜ್ಜ ಐತ್ರಿ, ಎಂಬತ್ತೈದು ಕೆ ಜಿ ಐತಿ.
ವಜ್ಜದ. Thank you for watching video.
ನಮಸ್ಕಾರ.
ನೀವು ಹಾಗೆ ವಿಡಿಯೋ ನೋಡ್ತೀರಿ, ಇನ್ನೂ ಏನೇನು ಡೌಟ್ಸ್ ಇರ್ತಾವ ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ. ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗಿರಲಿ. Thank you.